ಟೆನ್ ಮಿನಿಟ್ಸ್ ಮಾಡ್ತೀನಿ, ಅರ್ಥ ಮಾಡ್ಕೋ, ಹತ್ತೇ ನಿಮಿಷ ಮಾಡ್ತೀನಿ. ಸರಿ ಸರಿ, ಬಾಯ್ ಬಾಯ್ ಬಾಯ್. ಏನಪ್ಪ?
ಏನಿಲ್ಲ, ಒಂಚೂರು ಫೋನ್ ಕೊಡ, ನಮ್ ದೋಸ್ತಗೆ ನಾ ಫೋನ್ ಮಾಡ್ಬೇಕಾಯ್ತು.
ಯಾಕ ನಿನ್ ಫೋನ್ ಇಲ್ಲೇನು?
ನನ್ ಫೋನ?
ಹಾ
ಏಯ್, ನನ್ ಫೋನ್ ಅದನು, ಆದ್ರ ಅದ್ರೊಳಗ್ ಕರೆನ್ಸಿ ಇಲ್ಲ.
ಹಾ,
ನಿನ್ ಫೋನ್ ಕೊಡ, ಮಾತಾಡ್ಬೇಕ.
ಯಪ್ಪ, ಅಮ್ಮನ್ ಫೋನ್ ತಗೋಲ್ಲ, ಅಕ್ಕಿದ್ರಾಗ ಮಾಡು. ನಾ ಇಂಪಾರ್ಟೆಂಟ್ ಕಾಲ್ ಒಳಗಿದ್ದೀನಿ, ಹಂಗ್ ಡಿಸ್ಟರ್ಬ್ ಮಾಡ್ಬೇಡ ಬಂದ್ ಬಂದ್ ನನಗ.
ಇಂಪಾರ್ಟೆಂಟ್ ಕಾಲ, ಡಿಸ್ಟರ್ಬ್ ಮಾಡಬೇಡ. ಇಂಪಾರ್ಟೆಂಟ್ ಏನು ಅನ್ನೋದು ಈಗ ಗೊತ್ತಾಕತಿ ನೋಡೋ. ನಿಮ್ಮ ಅಮ್ಮಂಗ ಫೋನ್ ಕೊಡಿಸ್ದವನ ನಾ, ನನಗ್ ಗೊತ್ತಿರಲ್ಲ ಅದ್ರಾಗ ಮಾತಾಡ್ಬೇಕು ಇದ್ರಾಗ ಮಾತಾಡ್ಬೇಕು ಅನ್ನೋದು. ಅಕ್ಕಿದು ಕರೆನ್ಸಿ ಖಾಲಿ ಆಗೈತಿ. ಓ
ಏ ಏನ್ ಇಬ್ರದು ಒಟ್ಟಿಗೆ ಕರೆನ್ಸಿ ಇದ ಏನಿದು?
ಹೂನು ಖಾಲಿ ಆದ್ರ ನಾ ಏನ್ ಮಾಡ್ಲಿ? ನಾವು ತಿಂದ್ವಿ ಅದನ್ನ. ನಾವು ಡೇಟ್ ಬಂತು, ಖಾಲಿ ಆತು. ಒಂದ್ ನಿಮಿಷ ಕೊಡಪ್ಪ ಫೋನ.
ಸರಿ ಬಿಡು, ಇಬ್ರದ್ದು ಖಾಲಿ ಆಗ್ಯದ್ಲ, ಆನ್ಲೈನ್ ಒಳಗ್ ಇಬ್ರು ರೀಚಾರ್ಜ್ ಮಾಡ್ತೀನಿ ಅಂತಿರು.
ಹ್ಮ್ ಏಯ್ ಬ್ಯಾಡ ಬ್ಯಾಡ ಬೇಡ. ಇವತ್ತು ಎಷ್ಟು ಹೇಳಿ ಡೇಟ? ಒಂದನೇ ತಾರೀಕು, ನಾಡ್ದ ಮೂರನೇ ತಾರೀಕು. ನಾವ್ ಮೂರನೇ ತಾರೀಕು ಮಾಡಿದೀವಿ ಅಂದ್ರ ಕರೆಕ್ಟ್ ಮಂತ್ ಎಂಟಿಗೆ ಇಪ್ಪತ್ತೆಂಟು ದಿನ ಆಕತಿ. ಮತ್ ಮತ್ ಕರೆಕ್ಟ್ ಒಂದನೇ ತಾರೀಕು ಒಂದನೇ ತಾರೀಕು ಮಾಡ್ಕೊಂಡು ಹೋಗ್ಬೋದು. ನೀ ಈಗ ಮಾಡಿದ್ರೆ ಮತ್ ಇಪ್ಪತ್ತೇಳಕ್ ಬರ್ತೈತಿ, ಇಪ್ಪತ್ತೇಳು ಇಪ್ಪತ್ತೆಂಟಕ್ಕೆ ಬಂತಾರ ನಾವು ಆಮೇಲೆ ಮತ್ತೆ ರೀಚಾರ್ಜ್ ಮಾಡೋದು ಮರ್ತೀವಿ ಅಂದ್ರೆ ನೋಡೋ ಅವೆಲ್ಲ ಬೇಡ.
ಸಾಕು ಬಿಡಪ್ಪ, ನಿನ್ ನಂಬರ್ ಹೇಳು, ನಾ ಡೈಲ್ ಮಾಡ್ಕೊಡ್ತೀನಿ.
ನಂಬರ್ ನನ್ನ ಬಾಯಾಗಿಲ್ಲ, ನಾ ಹಿಂಗ್ ಹೊಡೆದಾಗ ಗೊತ್ತಾಕತ್ ಕೊಡ್, ನಾ ಮಾಡ್ತೀನಿ.
ಸರಿ, ನಿನ್ ನಂಬರ್ ಬಾಯಾಗಿಲ್ಲಲ್ಲ, ಮೊಬೈಲ್ ಆಗದಲ್ಲ, ಹೇಳು, ಡೈಲ್ ಮಾಡ್ಕೊಡ್ತೀನಿ ಅಂತ.
ನಮ್ಮನ್ನು ಬಿಡಂಗೇ ಇಲ್ಲ ಒಟ್ಟ. ನೋಡ ಅದ್ ಯಾಕೆ ನಿಂತು ನಾ ಮತ್ ಮೊಬೈಲ್ ತೆಗಿ, ಅದನ್ನ ನೋಡು ಅದನ್ನ ನೋಡು, ನಿಂಗ್ ನಂಬರ್ ಹೇಳು, ನೀ ಡಯಲ್ ಮಾಡೋದ್ರು ಒಂದ್ ನಂಬರ್ ಯಾವ್ದಾರ ರಾಂಗ್ ಹೋಯ್ತು ಅಂದ್ರ ಅದಿನ್ ಯಾರೋ ಎತ್ತಾರ, ಇನ್ನ ನಾವು ಅದೊಂದ್ ಕಿರಿಕಿರಿ. ಅದ್ರ ಬೇಡ, ನನ್ ಕೈ ಕೊಡ್, ನಾ ಹಿಂಗ್ ಹೊಡೆದ್ ಬಿಡ್ತೀನಿ. ನಂಬರ್ ನಾ ಕೀಪ್ಯಾಡ್ ನೋಡಿದ್ರೆ ಗೊತ್ತಾಗತ್ತೆ, ನಂಗ್ ಕೊಡ್ನ.
ನೀ ಹೇಳಪ್ಪಾಜಿ, ಹೇಳಿ.
ಏ ಇಲ್ಲ ಕೊಡ, ನಾವು ನಾನ್ ತಿಂದ್ಬಿಡ್ತೇನೆ ನಿನ್ ಫೋನ. ಒಂದ್ ಹತ್ತು ನಿಮಿಷ ಮಾಡ್ಕೊಡ್ತೀನಿ ನಾವು. ನೋಡಪ್ಪ, ನಿನ್ ಫೋನ್ ತಿನ್ನಲ್ಲ, ಇಲ್ಲೇ ಬೇಕಾದ್ರೆ ಇಲ್ಲೇ ನಿಂತು ಮಾತಾಡ್ತಾನ. ನಾವು ಏನು ಯಾರಿಗ್ ಮಾಡ್ಲಪ್ಪ ಈಗ? ಏ ಏನು ಮಾಡ್ತೀನಿ ಇರೋ ಒಂದ್ ನಿಮಿಷ.
ಏ ಏನಿಲ್ಲ ಏನಿಲ್ಲ,
ನಾವು ಯಾರಿಗ್ ಮಾಡ್ಲಿ? ಮೊಬೈಲ್ ತೆಗದೆ ಮಾಡ್ಬೇಕು. ಹ್ಮ್ ಹಾ, ಇವನೇ ಕರೆಕ್ಟ್. ಹಾ
ಮಾಡ್ಲಿತಿ.
ಹಾ ಮಾಡೀನಿಪ್ಪ, ಮಾಡೀನಿ.
ನಮ್ಮ ಶ್ಯಾಮನ ಮಗ ಸುಸ್ಮಿತಾ ಇವ್ಯಾಕೆ ಫೋನ್ ಮಾಡಿದ ಈಗ? ಈ ಬಡ್ಡಿ ಮಗ ಅವರಪ್ಪ ಅವನ ಮುಂದೆಲ್ಲ ವಿಷಯ ಹೇಳ್ದಂಗ ಕಾಣ್ತ. ಹ್ಮ್ ಆಯ್ತು ಮಾತಾಡ. Hello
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 hello Shankar,
ನಾನು ಮರ ರಾಜ ಮಾತಾಡೋದು.
ನೋಡೋ ನಂಗೆಲ್ಲ ಗೊತ್ತೈತೆ. ನೀನು ನಾಲ್ಕು ಗಂಟೆಗೆ ಮೀಟಿಂಗ್ ಬಾ ಅಂತ ಹೇಳಿದ್ದಲ್ಲ, ಆ ಆ ಮೀಟಿಂಗ್ ನಂಗೆ ಬರಕ್ ಆಗಲ್ಲ ಇವತ್ತ. ಮೀಟಿಂಗ್ ಕ್ಯಾನ್ಸಲ್ ಮಾಡ್ಕೋ, ಕ್ಯಾನ್ಸಲ್ ಮಾಡ್ಕೋರೋ, ಮೀಟಿಂಗ್ ಕ್ಯಾನ್ಸಲ್ ಮಾಡ್ಕೋ.
ಏ ಏನೇನ ಮಾತಾಡಕತ್ತಲ್ಲ ನೀವು, ತೆಲಿಗಿಲಿ ಕೆಟ್ಟೈತೆ ಒಂದು. ಏ ಶ್ಯಾಮ,
ಲಘು ಲಘು ಮುಗಿಸ್ಕೊಡು, ನಾನು ಮಾತಾಡ್ಬೇಕಾಗಿತ್ತು ಫೋನಾಗ.
ಏಯ್ ನಾನು ಮಾತಾಡತ್ತನು, ಮೀಟಿಂಗ್ ಕ್ಯಾನ್ಸಲ್ ಮಾಡ್ಕೋ ಯಪ್ಪ, ಮೀಟಿಂಗ್ ಕ್ಯಾನ್ಸಲ್ ಮಾಡ್ಕೋ. ನಮ್ಮ ಮಗ ಇಲ್ಲೇ ನಿಂತಾನ, ಇವೊಂದು ಅಡ್ಜಸ್ಟ್ ಮಾಡ್ಕೋವಲ್ಲ, ಏನ್ ಮಾಡುದು ನಮ್ಮನ್ನ. ಹಲೋ, ಮೀಟಿಂಗ್ ಕ್ಯಾನ್ಸಲ್ ಮಾಡ್ಕೋರ ನೀನು,
ಫೋನೇ ಕೊಡಬಾರ್ದಾಗಿತ್ತು.
ಕ್ಯಾನ್ಸಲ್ ಮಾಡೋ.
ಅಪ್ಪ, ಮೀಟಿಂಗ್ ಕ್ಯಾನ್ಸಲ್ ಆಯ್ತಲ್ಲ, ಕೊಡಿ phone.
ಏನ
Hello hello,
meeting cancel ಅಲ್ಲಪ್ಪ, ಅದ್ ನಮ್ಮಿಬ್ಬರದು ಏನೇನೋ ಪರ್ಸನಲ್ ವಿಷಯ. ನಿನ್ಗೆ ಯಾಕ್ ಬೇಕು? ಒಂದ್ ಎರಡು ನಿಮಿಷ ಮಾತಾಡ್ದಂಗ ಟೈಮು ಕೂಡ ಅಲ್ಲ ನೀ.
ಚಲೋ ಐತಲ್ಲ. ಹಲೋ,
ಏ ಸಾಕು, ಫೋನ್ ಕೊಡಪ್ಪ, ನಾನು ಮಾತಾಡ್ಬೇಕು. ಎಕ್ಸಾಮ್ ಹತ್ರ ಬರ್ಲಿ, ಅದು ಓದ್ಬೇಕು, ಡಿಸ್ಕಷನ್ ಮಾಡ್ಬೇಕು, ಎಲ್ಲ ಮಾಡ್ಬೇಕು. ಬರೀ ನೀ ಮಾತಾಡ್ ಕೂತ್ರೆ ಹೆಂಗ? ಆಗಂಗಿಲ್ಲ, ಫೋನ್ ಕೊಡಿಗ.
ಒಂದ್ ನಿಮಿಷ ಎಕ್ಸಾಮ್ ಅಂತ ಓದ್ತಾನ ಹುಡುಗಿ ಜೋಡಿ ಮಾತಾಡ್ಕೊಂಡು ನೋಡ. ನಾ ಒಂದ್ ಮಾತಾಡ್ಲಿಕತ್ತೀನಿ ಫೋನ್ಯಾಗ, ಇಂಪಾರ್ಟೆಂಟ್ ಕಾಲ. ನಾ ಯಾವತ್ತರ ನಿನ್ ಫೋನ್ ಕೇಳಿನಪ್ಪ? ಲೈಫ್ನಾಗ ಫಸ್ಟ್ ಟೈಮ್ ಕೇಳಿದ್ನ. ಅಲ್ಲೋ, ನಾ ಏನ್ ಫೋನ್ ತಿಂದ್ಬಿಡ್ತೀನಿ, ನೀ ಯಾಕೆ ಹಿಂಗ್ ಮಾಡಾತಿ? ಒಂದ್ ನಿಮಿಷ ಅರ್ಥ ಮಾಡ್ಕೋ, ಒಂದ್ ನಿಮಿಷ.
ಫೋನ್ ಕೊಡಪ್ಪ.
ನಾನು ಕರೆನ್ಸಿ ಇದ್ರೆ ನಿನ್ ಫೋನೇ ಕೇಳ್ತಿರ್ಲಿಲ್ಲ. ಈಗ ಒಂದ್ ನಿಮಿಷ ಮಾತಾಡತ್ತನ, ಮ್ಯೂಟ್ ಹಾಕಿ ನೀರ ಒಂದ್ ನಿಮಿಷ ಅವ್ರು ಕೇಳಿಸ್ಬಾರ್ದು, ಇಬ್ರು ಜಗಳ ಆಡ್ದು.
ಹೋಲ್ಡ್ ಮಾ ಹೋಲ್ಡ್ ಯಾಕೆ ಮಾಡಿದೆ ಅವ?
ನಾವು ಒಂದ್ ನಿಮಿಷ ಇರು, ಒಂದ್ ನಿಮಿಷ ಇರು, ಒಂದ್ ನಿಮಿಷ ಇರು.
ನನಗ ಅವೆಲ್ಲ
ನಾ ಹೇಳೋದು ಐದು ನಿಮಿಷ ನೀ ಕೆಳಗಿಲ್ಲ, ನೀ ಇಲ್ಲೇ ನಿಂತರ ನಮ್ ಪರ್ಸನಲ್ ನಮಗೂ ಮಾತಾಡ್ಲಿಕ್ಕೆ ಆಗಲ್ಲಪ್ಪ. ಯಾಕೆ ಗಾಬರಿಗೆ?
ನಾ ಯಾಕೆ ಕೆಳಗ್ ಹೋಗ್ಬೇಕು?
ಏ ಹೋಗೋ ಮಾರಾಯ, ನಿಮ್ ಮುಂದಿದ್ರ ಮಾತಾಡಕ್ ಆಗಲ್ಲ ನಮ್ಗ. ನೀ ಒಂದ್ ನಿಮಿಷ ಕೆಳಗ್ ಹೋಗು, ಅಷ್ಟ್ರೊಳಗನ ಒಂದೇ ಎರಡೇ ಎರಡು ನಿಮಿಷ ಮಾತ್ರ ಕೆಳಗ್ ಬಂದ್ಬಿಡ್ತೀನಿ, ಫೋನ್ ಕೊಟ್ಬಿಡ್ತೀನಿ, ಫೋನ್ ಹಾಕ.
ಆ ಫೋನ್ ಕೊಡಪ್ಪ, ನೀವು ಫೋನ್ ಕೊಟ್ಬಿಟ್ಟು ಏನ್ ಬೇಕಾರ ಮಾಡ್ಕೋ, ನನ್ ಫೋನ್ ಕೊಡು ನಂಗ.
ಏ ಓ ನೋಡು, ಇದು ಒಂದು ಕಾಲ್ ಆಗೋ ತನಕ ನಾ ಕೊಡಲ್ಲ. ನೀ ಹೋಗ್ ಅಲ್ಲಿ ಕೆಳಗ್ ಹೋಗು. ಆಕೆ ಅವ್ವ ನಿಮ್ಮ ಅಮ್ಮ ಚಾ ಮಾಡ್ಯಾಳ, ಹೋಗ್ ಚಾ ಕುಡಿ, ಹೋಗ್ ಹೋಗ,
ಹಲೋ ಹಲೋ ಶ್ಯಾಮ ಮಾತಾಡಪ್ಪ.
ತಂದು ಕೊಡ್ತೀನಿ, ಹೋಗು ಮಾರಾಯ, ಹೋಗು.
ಸರಿ, ಒಂದ್ ಐದು ನಿಮಿಷ ಅಷ್ಟೇ, ಐದ್ ನಿಮಿಷ ಅಷ್ಟೇ ಕಾಯ್ತೀನ.
ಹಾ ಹ್ಞೂ ಏ ಬರ್ಬೇಡ ಬರ್ಬೇಡ, ನಾನೇ ಬರ್ತೀನಿ ಕೆಳಗ, ಐದ್ ನಿಮಿಷ ಒಳಗ್ ಕೆಳಗ ಬರ್ತೀನಿ.
ನೀ ಬಂದಿಲ್ಲ ಮತ್ತೆ ಬರ್ತೀನಿ ನೋಡ್ತಾ. ಐದೇ ನಿಮಿಷ.
ನೀ ಮಾತಾಡ್ಕೋತ ನಿಂತ್ರ ಹತ್ತು ನಿಮಿಷ ಆಕೈತಿ, ಮತ್ತೆ ಹೋಗು ಮಾರಾಯ.
ಯಾರ ಜೊತೆ ಮಾತಾಡೈತಿ?
ನನ್ ಫ್ರೆಂಡ್ ಜೋಡಿ ಹೋಗ, ನಾವೇ ಹೋಗ ಹೋಗ
ಸರಿ, ಲಘು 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 ಫೋನ್ ಲಘು ತುಂಬ.
ಬರ್ತೀನಿ, ಹೋಗು. ಹ್ಞೂ ಆಯ್ತು ಹೋಗ.
ಮ್ಯೂಟ್ ಒಂದು ತೆಗಿಬೇಕು.
ಹಲೋ
ಹಲೋ.
ಏ ಶ್ಯಾಮ, ಏನದು ಹುಚ್ಚುಚ್ಚರಂಗ ಏನೇನಾರ ಮಾತಾಡ್ಕೊಂತ ಶಂಕರ ಅಂತಿದಿ, ಮೀಟಿಂಗ್ ಅಂತಿದಿ, ನಾಲ್ಕು ಗಂಟೆ ಅಂತಿದಿ, ಯಾಕ ಏನಂತ ಹೇಳ? ತಲಿ ಸರಿ ಐತಿಲ್ಲ ನಿಂದ?
ಏ ನೀನ್ ನಾವು ನಿನಗೆ ಅರ್ಥನೇ ಆಗಲ್ಲ ಅಲ್ಲೋ. ನೀ ಏನ್ ಹೇಳಿದ್ದೆ ಹೇಳು? ಆ ಮಗನ ಫೋನ ಟೆಸ್ಟ್ ಮಾಡು ಅಂತ ಹೇಳಿದ್ದಿಲ್ಲ, ಅದಕ್ಕೆ ನಾ ಬೇಕಂತ ಹೇಳಿ ಅವನ ಫೋನ್ ತಗೊಂಡೆ. ನಾನ್ ನಿನಗೆ ಯಾರಿಗೆ ಡಯಲ್ ಮಾಡೋದು, ಅವ್ನು ಮುಂದೆ ಬೇರೆ ನಿಂತಾನೆ, ಯಾರಿಗೆ ಮಾಡೋದು ಅಂತೇಳಿ ನಿನಗೆ ಮಾಡಿದ್ರ ನೀ ನಾವು ಹೇಳ್ದ ಅರ್ಥನ ಮಾಡ್ಕೊಲ್ಲ. ಸುಮ್ ಮೀಟಿಂಗ್ ಗೀಟಿಂಗ್ ಅಂದ್ರೆ ಹ್ಞೂ ಅನ್ಬೇಕು, ಅದು ಬಿಟ್ಟು ನಾವು ಏನು ಎತ್ತ ನೀ ಕೇಳ್ಕೊಂಡ್ ಕೂತಲ್ಲ, ಅವ್ ಇಲ್ಲೇ ನೋಡತ್ತಾನ, ಅವ್ ಇಲ್ಲೇ ಬರತ್ತಾನ, ಆ ಬಾಜುಕ ಬಂದ, ನಾ ಏನು ಹೊಯ್ಕೋಬೇಕು ನಿಂತ. ಅದಕ್ಕೆ ಅದು ಇದು ಏನೋ ಮಾತಾಡಿ ಮ್ಯಾನೇಜ್ ಮಾಡಿದ್ನಿ, ಮ್ಯೂಟ್ ಹಾಕಿದ್ನಿ. ಇಲ್ಲ ನೀ ಮತ್ತೆ ಅಲ್ಲಿ ಜೋರ ವಾ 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 ಅಂತ ಕೇಳೋದು, ಅವ್ ಮತ್ ಇವ ಅದೇನು ಅದೇನು ಅನ್ನೋದು ಬೇಡ ಮ್ಯೂಟ್ ಹಾಕಿದ್ನಿ. ಹ್ಞೂ ಸರಿ, ಈಗ ಒಂದ್ ಕೆಲಸ ಮಾಡು, ನಿನ್ ಜೋಡಿನ ಮಾತಾಡ್ಕೊತ ಕೂತ್ರ ಟೈಮ್ ಆಕೈತು. ಅವ ಆಲ್ರೆಡಿ
ಏಯ್ ನನಗೇನು ಗೊತ್ತು ಮಾರಾಯ, ನಿನ್ನ ಮಗನ್ ನಂಬರ್ ತಗೊಂಡು ನೀ ಇನ್ವೆಸ್ಟಿಗೇಷನ್ ಮಾಡ್ತೀಯ ಅನ್ನೋದು.
ಅವನ್ ಫೋನ್ ನನ್ನ ಕೈ ಸಿಕ್ಕತ್ತೀಗ. ಅವ ಯಾರ ಜೋಡಿ ಮಾತಾಡತ್ತಾನ ಅಂತ ಹೇಳಿ ನಾ ಕಂಡು ಹಿಡಿಬೇಕೀಗ. ಫಸ್ಟ್ ಡೈಲ್ ಒಳಗೆ ಅವನ್ ಕಂಡು ಹಿಡಿಬೇಕೀಗ.
Good, very good. ಹಾ, ಆಮೇಲೆ ಇಲ್ಲೇ ಕರೆಕ್ಟಾಗಿ ಕೇಳಿಸ್ಕೊ ನೀನ. ಇವು ನಮ್ ಹುಡುಗರು ಒಂದಿಷ್ಟು ಕೋಡ್ ಇರ್ತಾವ. ಏನಪ್ಪಾ ಅಂತಂದ್ರ ಈ ಗೀತಾ ಅನ್ನೋ ಹೆಸರು ಇರ್ತೈತಲ್ಲ, ಅದಕ್ಕ ಗಿಟ್ಸ್ ಅಂತ ಹಾಕಿರ್ತಾರ. ಈ ರೀತಾ ಅನ್ನೋ ಹೆಸರು ಇತ್ತಂದ್ರ ಅದಕ್ಕ ರಿಟ್ಸ್ ಅಂತ ಹಾಕಿರ್ತಾರ. ಇನ್ನು ಸಂಧ್ಯಾ ಅನ್ನೋ ಹೆಸರು ಇರ್ತಾವಲ್ಲ, ಅದಕ್ಕ ಶಾಂಡಿ ಅಂತ ಹಾಕಿರ್ತಾರ. ಇವೆಲ್ಲಾ ಬಹಳ ಸೂಕ್ಷ್ಮ ಅಬ್ಸರ್ವ್ ಮಾಡ್ಬೇಕು ನೀನ. ಗುಡ್, ನೀ ಏನ್ ಮಾಡಕತ್ತಿಲ್ಲ ಇದು ಕರೆಕ್ಟ್ ಕೆಲ್ಸ. ಇವತ್ತಿಂದಾನೇ ನಿನ್ ಕೆಲ್ಸ ಕಾರ್ಯೋನ್ಮುಖವಾಗ್ಲಿ.
ಹೌದಲ್ಲ, ಕರೆಕ್ಟ್. ನೋಡ್ತೀನಿ ಇರ, ನೋಡ್ತೀನಿ. ನೀ ಏನೇನು ಹೇಳಿದಲ್ಲ, ಹಾ ಅವೆಲ್ಲ ಗೀತಾ ಅಂತಿದ್ರೆ ಗಿಟ್ಸ, ರೀತಾ ಅಂತಿದ್ರೆ ರಿಟ್ಸ, ಸಂದೀಪ್ ಅಂತಿದ್ರೆ ಸ್ಯಾಂಡಿ ಅಂತ ಹೇಳಿದಲ್ಲ, ನೋಡ್ತೀನಿ ನೋಡ್ತೀನಿ. ಅಲ್ಲ ಅದು ಬಿಟ್ಟು ಮತ್ತೆ ಇವ ಯಾರು ಬೇರೆ ಹಾಕೊಂಡಿದ್ದಂದ್ರೆ ನೋಡ್ತೀನಿ ಬಿಡು ಮರ. ಈಗ ನಿನ್ ಜೋಡಿನ ಮಾತಾಡ್ಕೊತಿತ್ತು, ಅವ ಐದ್ ನಿಮಿಷ ಒಳಗೆ ಮ್ಯಾಲ ಬರ್ತಾನ ನಾನು. ನೀ ಮಾತಾಡ್ಕೊತ ನೀ ಬಂದ್ರ ಫೋನ್ ಕಿತ್ಕೊಂಡು ಹೋಗ್ತಾನ, ಅಷ್ಟೊಂದು ನೋಡ್ಲಿಕ್ಕೆ ಆಗಲ್ಲ. ಫೋನ್ ಇಡಪ್ಪ,
ಹಾ ಸರಿ ನೋಡ, ನೀ ಅವನ್ ಒಟ್ಟ ಲೂಸ್ ಬಿಡ್ಬೇಡ. ಅವನ ಕರೆಕ್ಟ್ ಆಗಿ ಫಾಲೋ ಮಾಡಿ ಅವನು ಸರಿಯಾದ ದಾರಿಗೆ ತಗೊಂಡ್ ಬರ್ಬೇಕು ನಿನಗ. ತಂದೆ ಆದಂತವನ್ ಕರ್ತವ್ಯ ಇದು.
ಇಡು ಫೋನ್ ಇಡು. ಅವ್ನು ನೋಡಿ ನಿಂಗೆ ಫೋನ್ ಮಾಡ್ತೀನಿ ಮತ್ತೆ. ಆಮೇಲೆ ನನ್ನ ಮೊಬೈಲಿಂದ ಮಾಡ್ತೀನಿ. ಆಯ್ತು ಇಡು ಮಾರಾಯ, ಇಡು ಇಡು, ಹಾಕಿ ಕಟ್ ಮಾಡಿ.
<laughs> ಶ್ಯಾಮ ಬಹಳ ಸೀರಿಯಸ್ ಆಗಿ ತಗೊಂಡ ಮ್ಯಾಟ್ರ್.
ಈಗ ಫಸ್ಟ್ ಡೈಲ್ ಇವು ಮಾಡಿದ್ದೆ, ಇದ್ರ ಹಿಂದಿನ ಡೈಲ್. ಹಾಂ
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಗೋಕುಲ್ ರಾಜ್. ಆತ್ಮೀಯ ಪ್ರೇಕ್ಷಕ ಬಂಧುಗಳೇ, ಆ ಇವತ್ತು ನಾನು ಏನ್ ವಿಷಯ ಹೇಳಕ್ ಬಂದಿನಿ ಅಂತಂದ್ರ, ಈಗಾಗ್ಲೇ ನೀವು ಸಾಕಷ್ಟು ಸರಿ ಸುಶೀಲ್ ಮೊಕಾಶಿ ಮೀಡಿಯಾದೊಳಗ ನೀವು ನನ್ನ ನೋಡಿದ್ರಿ. ಆ ಚಾನೆಲ್ ನ ಹೊಸದಾಗಿ ರೂಪುಗೊಂಡು ಈಗ ಅದು ಸುಶೀಲ್ ಮೊಕಾಶಿ ಮೂವೀಸ್ ಅಂತ ಆಗಿದೆ. ದಯಮಾಡಿ ಎಲ್ರು ಈ ಚಾನೆಲ್ ನ ನೋಡ್ರಿ, ಆ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ರಿ, ಮತ್ತ ಚಾನೆಲ್ ನಲ್ಲಿ ಬರತಕ್ಕಂತಹ ಆ ಕಾಮಿಡಿ ಶಾರ್ಟ್ ಮೂವಿಗಳನ್ನ ಶೇರ್ ಮಾಡ್ರಿ, ಮತ್ತೆ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ರಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡ್ರಿ ಅಂತ ಈ ಮೂಲಕ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. Thank you very much.